ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನುವಂತಹ ಮಾತಿದೆ, ಎಲ್ಲರೂ ಕೇಳಿರ್ತೀರ. ಈ ಮಾತು ಚಿತ್ರರಂಗಕ್ಕೆ ಬಹಳ ಸೂಕ್ತ ಅನ್ಸತ್ತೆ. ಯಾಕೆ? ಎಲ್ಲಿದೆ ಡೀಟೇಲ್ಸ್. ಹೊರಗಡೆಯಿಂದ ತುಂಬಾನೇ ಕಲರ್ಫುಲ್ ಆಗಿ ಕಾಣುವ ಈ ಬಣ್ಣದ ಲೋಕದಲ್ಲಿ ನಾನಾ ಬಗೆಯ ವೇಷಭೂಷಣ ಹಾಕಿಕೊಂಡ ಹಲವಾರು ಜನ ಇದ್ದಾರೆ. ಅದರಲ್ಲೂ ನಾಯಕಿಯಾಗಿ ನೆಲೆಯೂರಬೇಕೆಂದು ಕನಸೊತ್ತು ಬರುವ ಹಲವರ ಪಾಲಿಗೆ ಚಿತ್ರರಂಗ ಕಲ್ಲು ಮುಳ್ಳಿನ ಹಾದಿಯೇ. ಅಡಿಗಡಿಗೂ ಈ ಚಿತ್ರರಂಗದಲ್ಲಿ ಸವಾಲುಗಳಿಗೆ ಎದೆಯೊಡ್ಡಬೇಕಾಗುತ್ತದೆ. ಪಾತ್ರಕ್ಕೆ ಪಲ್ಲಂಗವೇರಬೇಕು ಎಂಬ ಷರತ್ತನ್ನು ಒಪ್ಪಿಕೊಂಡ್ರೆ ಮಾತ್ರ ಇಲ್ಲಿ ಅವಕಾಶ ಎಂದು ದುಷ್ಟ ವ್ಯವಸ್ಥೆಯೊಂದು ಇವರಿಗೆ ಮಾನಸಿಕ ಕಿರಿಕಿರಿ ನೀಡುತ್ತದೆ. ಕೆಲವರು ಇಲ್ಲಿ ನೇರವಾಗಿಯೇ ತಮ್ಮ ಜೊತೆ ಮಲಗಬೇಕೆಂಬ ಬೇಡಿಕೆಯನ್ನ ಮುಂದಿಡ್ತಾರೆ. ಇನ್ನು ಕೆಲವರು ಅವಕಾಶ ನೀಡುವ ನೆಪದಲ್ಲಿ ಹತ್ತಿರವಾಗುವ ಪ್ರಯತ್ನ ಮಾಡ್ತಾರೆ. ಚೂರು ಯಾಮಾರಿದ್ರೂ ಕೂಡ ಸ್ಥಳ ಯಾವುದೇ ಇರಲಿ ಅಲ್ಲಿಯೇ ಬಲವಂತದಿಂದ ತಮ್ಮ ಕಾಮದಾಹ ತೀರಿಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಒಟ್ನಲ್ಲಿ ಚಿತ್ರರಂಗದಲ್ಲಿ ಇಂದು ಹೆಸರು ಮಾಡಿರುವವರು, ಹೆಸರು ಮಾಡಲಾಗದೆ ಮನೆ ಸೇರಿದವರು ಒಂದಿಲ್ಲೊಂದು ದಿನ ಒಂದಿಲ್ಲೊಂದು ರೀತಿಯಲ್ಲಿ ಈ ಜಗಮಗ ಲೋಕದಲ್ಲಿನ ವಿಕೃತ ಲೋಕವನ್ನ ಕಂಡು ಬೆಚ್ಚಿ ಬಿದ್ದಿಯೇ ಬಿದ್ದಿರುತ್ತಾರೆ. ಎಸ್, ಇಂಥದ್ದೇ ಒಂದು ಘಟನೆಯನ್ನ ರುಹಾನಿ ಶೆಟ್ಟಿ ಸಂದರ್ಶನ ಒಂದರಲ್ಲಿ ಹೇಳಿಕೊಂಡಿದ್ದಾರೆ. ರುಹಾನಿ ಶೆಟ್ಟಿ ಮೂಲತಃ ತುಳುನಾಡಿನವರು. ಶಿಲ್ಪಾ ಶೆಟ್ಟಿ ಎಂದು ಇದ್ದ ತಮ್ಮ ಹೆಸರನ್ನ ರುಹಾನಿ ಶೆಟ್ಟಿಯನ್ನಾಗಿ ಬದಲಿಸಿಕೊಂಡ ಇವರು ಡಾರ್ಲಿಂಗ್ ಕೃಷ್ಣ ಅಭಿನಯದ ಶುಗರ್ ಫ್ಯಾಕ್ಟರಿ ಚಿತ್ರದಲ್ಲಿ ಮೂವರು ನಾಯಕಿಯಲ್ಲಿ ಒಬ್ಬರಾಗಿದ್ರು. ಆ ನಂತರ ಮರಳಿ ಮನಸ್ಸಾಗಿದೆ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡ ರುಹಾನಿಗೆ ಜೀ Kannada ದ ನಾನಿನ್ನ ಬಿಡಲಾರೆ ಧಾರಾವಾಹಿಯ ಅಪಾರವಾದ ಜನಪ್ರಿಯತೆ ತಂದುಕೊಟ್ಟಿದೆ. ಈ ಧಾರಾವಾಹಿಯಲ್ಲಿ ರುಹಾನಿಯವರು ಖಳನಾಯಕಿಯ ಪಾತ್ರವಾದರೂ ಕೂಡ ಜನ ಇವರನ್ನ ಇಷ್ಟಪಟ್ಟಿದ್ರು. ಆದರೆ ಆ ನಂತರ ಏಕಾಏಕಿ ರುಹಾನಿ ಈ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಸದ್ಯ ರುಹಾನಿ ಕಲರ್ಸ್ Kannada ದ ಪವಿತ್ರ ಬಂಧನ ಧಾರಾವಾಹಿಗೆ ಬಣ್ಣ ಹಚ್ಚಿದ್ದಾರೆ. ಇಂಥ ರುಹಾನಿ ಸದ್ಯ ತಮ್ಮ ಕಹಿ ಅನುಭವ ಹಂಚಿಕೊಂಡಿದ್ದಾರೆ. ಆ ವ್ಯಕ್ತಿ ನಾನೆಲ್ಲದಕ್ಕೂ ರೆಡಿ ಅಂದುಕೊಂಡಿದ್ದ ಈ ಬಗ್ಗೆ ಮಾತನಾಡಿದ್ದಾರೆ. ಈ ಕುರಿತು ಸಂದರ್ಶನದಲ್ಲಿ ಮಾತನಾಡಿರುವ ರುಹಾನಿ, ತೀರಾ ಇತ್ತೀಚೆಗೆ ನನ್ನನ್ನು ಒಬ್ಬ ವ್ಯಕ್ತಿ ಸಂಪರ್ಕ ಮಾಡಿದ್ದ ಎಂದಿದ್ದಾರೆ. ಆ ವ್ಯಕ್ತಿ ಯಾರೆಂದು ನಾನು ಈಗ ಹೇಳಬಹುದು, ಆದರೆ ಸುಖ ಸುಮ್ಮನೆ ವಿವಾದ ಆಗುತ್ತೆ. ನನಗೆ ಈಗ ವಿವಾದ ಆಗೋದು ಇಷ್ಟ ಇಲ್ಲ, ಹೀಗಾಗಿ ಹೆಸರು ಹೇಳೋದಿಲ್ಲ ಎಂದಿದ್ದಾರೆ. ಮುಂದುವರೆದು ಮಾತನಾಡಿರುವ ರುಹಾನಿ, ಆತ ಒಬ್ಬ ಕ್ಯಾಸ್ಟಿಂಗ್ ಏಜೆಂಟ್ ಅಂತ ಹೇಳಿದ್ದಾರೆ. ನಾವು ಎಲ್ಲದಕ್ಕೂ ರೆಡಿಯಾಗಿರ್ತೀವಿ ಎಂದುಕೊಂಡಿದ್ದಾನೆ. ಅವನಿಗೆ ನಾನು ಎಲ್ಲಾ ರೀತಿಯಿಂದಲೂ ಬೈದು ಆಗಿದೆ. ಅವನ ನಂಬರ್ ಕೂಡ ಬ್ಲಾಕ್ ಮಾಡಿದ್ದೇನೆ. ಆದರೂ ಕೂಡ ಮತ್ಯಾರದ್ದೋ ನಂಬರ್ನಿಂದ ಸಂಪರ್ಕ ಮಾಡ್ತಾನೆ ಎಂದು ಹೇಳಿದ್ದಾರೆ. ಅದರಲ್ಲೇನು ದೊಡ್ಡ ವಿಷಯ, ಎಲ್ಲರೂ ಹಾಗೆ ಮಾಡ್ತಾರೆ ಎಂದು ಹೇಳಿ ಯಾರು ಯಾರದ್ದೋ ಹೆಸರನ್ನು ಹೇಳುತ್ತಾನೆ ಎಂದಿದ್ದಾರೆ. ಬೇರೆಯವರ ಹೆಸರನ್ನೇಳಿ ಅವರ ಮರ್ಯಾದೆ ತೆಗೆಯುವ ಕೆಲಸ ಆ ವ್ಯಕ್ತಿ ಮಾಡ್ತಿದ್ದಾನೆ ಎಂದು ಹೇಳಿದ್ದಾರೆ. ಪಾಪ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ಬೋದು ಅಥವಾ ಅವರಿಗೆ ಅವಶ್ಯಕತೆ ಇರಬಹುದು, ಅವರಿಗೂ ಒಂದು ಬದುಕು ಇದೆ. ಅವರ ವೈಯಕ್ತಿಕ ಜೀವನದ ಬಗ್ಗೆ ಗೊತ್ತಿಲ್ಲದಿದ್ದಾಗ ಅವನ್ಯಾಕೆ ಮಾತನಾಡಬೇಕು, ನಾವ್ಯಾಕೆ ಮಾತನಾಡಬೇಕು ಎಂದು ರುಹಾನಿ ಪ್ರಶ್ನೆ ಮಾಡಿದ್ದಾರೆ. ಈ ತರ ಚಾನೆಲ್ನಲ್ಲಿ ನೀವು ಕೆಲಸ ಮಾಡಿದ್ದೀರಾ, ಅಲ್ಲಿ ಈ ತರ ಮಾಡಿಯೇ ಬಂದಿರ್ತಾರೆ ಎಂದು ಕೂಡ ಆ ವ್ಯಕ್ತಿ ನನಗೆ ಹೇಳಿದ್ದ ಎಂದಿರುವ ರುಹಾನಿ, ನನ್ನನ್ನ ಜಡ್ಜ್ ಮಾಡಲು ಅವನ್ಯಾರು, ನನ್ನ ಕೆಲಸ ನಾನು ಏನ್ ಮಾಡ್ತಿದ್ದೀನಿ ಎನ್ನುವುದು ನನಗೆ ಗೊತ್ತು, ನನಗೆ ಇನ್ನೊಬ್ಬರ ಕಡೆಯಿಂದ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಡ ಅಂತ ಹೇಳಿದ್ದಾರೆ. ಕಲ್ಪನೆ ಮಾಡ್ಕೊಳ್ಳೋರು ಕಲ್ಪನೆ ಮಾಡ್ಕೊಳ್ತಿರ್ತಾರೆ, ಬಾಯಿಗೆ ಬಂದಂತೆ ಮಾತನಾಡೋರು ಬಾಯಿಗೆ ಬಂದಂತೆ ಮಾತನಾಡ್ತಿರ್ತಾರೆ, ತಡೆಯೋಕ್ಕಾಗಲ್ಲ. ಈ ಬಗ್ಗೆ ರುಹಾನಿ ಬೇಸರ ವ್ಯಕ್ತಪಡಿಸಿದ್ದಾರೆ. ರುದ್ರ ಮಾಸ್ಟರ್ ಮದುವೆ ಆಗ್ತಾ ಇರುವ ಹುಡುಗಿಯ ಹೆಸರು ನಿರೀಕ್ಷಾ ಎಂದು ಹೇಳಲಾಗ್ತಿದೆ.